ಇನ್ನೊಂದು ಪ್ರೂಫ್ ನೋಡ್ಬೋದು, Buy 1 Get 1 Offer ಅಲ್ಲಿ ಸರ್ಗೆ ಸೈಕಲ್ ಕೊಟ್ಟಿದ್ವಿ. ಎಲೆಕ್ಟ್ರಿಕ್ ಸೈಕಲ್ ಜೊತೆಲಿ ಚಿಕ್ಕ ಸೈಕಲ್ ಫ್ರೀ ಕೊಟ್ಟಿರೋದು ಸರ್ಗೆ. ಈಗ ಈ ಸೈಕಲ್ ನೋಡಿ, ಸರ್ಜ್ ಪ್ರೋ ಅಂತ ಲೇಟೆಸ್ಟ್ ಆಗಿ ಲಾಂಚ್ ಆಗಿರೋದು ಎಲೆಕ್ಟ್ರಿಕ್ ಸೈಕಲ್. 8 ಇಯರ್ಸ್ ವರೆಗೂ ಕನ್ಫರ್ಮ್ ಆಗುತ್ತೆ ಈ ಸೈಕಲ್. ಇದರಲ್ಲಿ ಎಲ್ಲ ನಿಮ್ಗೆ ಟಾಪ್ ಎಂಡ್ ಸೈಕಲ್ ಅಲ್ಲಿ ಏನಿದೆ ಅದೇ ಫೀಚರ್ಸ್ ಇರೋದು. ಸರ್ ಎಕ್ಸ್ಪೀರಿಯನ್ಸ್ ಕೇಳೋಣ. Sir, how are you sir? ಸ್ಯಾಟಿಸ್ಫೈಡಾ?
Very very much of satisfied, sir, actually.
Okay sir.
ತುಂಬ ಖುಷಿ ಆಯಿತು. ಇನ್ನೊಂದು ನೀವು ಮಾತಾಡೋ ವಿಧಾನ ಆಗಲಿ, ನಮ್ಗೆ ತುಂಬ ಹ್ಯಾಪಿ ಆಯಿತು.
ಹೌದು, ಓಕೆ,
ಮತ್ತು ಇದ್ರ ಫ್ಯೂಚರು ಅಷ್ಟೇ ತುಂಬ ಚೆನ್ನಾಗಿದೆ.
ಹೌದು, ಓಕೆ,
ಅದ್ರ ಜೊತೆಗೆ ನಮ್ಗೆ ಇದೊಂದು ಸೈಕಲ್ ಕೊಟ್ರಲ್ಲ, ನಮ್ಮ ಚಿಕ್ಕ ಮಗು ಅಳ್ತಾ ಇಲ್ಲ, ಅದ್ರ ಜೊತೆಗೆ ಇದೊಂದು ಸೈಕಲ್ಲು ಕೊಟ್ಟಿರೋದಕ್ಕೆ ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ.
ಹೌದು ಹೌದು ಸರ್.
Thank you sir, thank you.
ಹ್ಯಾಪಿನಾ sir? sir, ಇದು ಮಾರ್ಕೆಟ್ ರೇಟ್ ಇರೋದು 48,000.
Happy, very much happy.
ಒಳ್ಳೆ ಹೋಲ್ಸೇಲ್ ಪ್ರೈಸ್ ಸಿಕ್ಕಿದೆ ಅಲ್ಲ ನಿಮಗೆ?
Yes, 100%, 100%, 100%, 100%.
Accessories ಎಲ್ಲ ಫ್ರೀನೇ ಅಲ್ಲ ಸರ್? ಖಂಡಿತ ಅಲ್ಲ? ಯಾಕಂದ್ರೆ ಬೇಜಾನ್ ಜನರು ಕಮೆಂಟ್ ಅಲ್ಲಿ ಹಾಕ್ತಾರೆ ಇದು ಸಿಕ್ಕಿಲ್ಲ ಅದು ಸಿಕ್ಕಿಲ್ಲ ಅಂತ. ಬಟ್ ಎಲ್ಲ A to Z ನಿಮ್ಗೆ ಮಾಡ್ಕೊಟ್ಟಿದೀವಿ. ಓಕೆನಾ ಸರ್?
ಹೌದು, ವೆರಿ ಮಚ್ ಹ್ಯಾಪಿ.
ಹ್ಯಾಪಿ ಅಲ್ಲ ಸರ್? ಹ್ಯಾಪಿ ಪುಟ್ಟ?
ಹನಿ, ಹ್ಯಾಪಿನಾ?
Happy, thank you.